ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ಸೊ ಇವತ್ತು ಪನ್ನೀರ್ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಫಸ್ಟ್ಗೆ ಪ್ಯಾನಲ್ಲಿ ಪನ್ನೀರನ್ನ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಅದೇ ಪ್ಯಾನಲ್ಲಿ ಮೆಣಸಿನ್ಕಾಯಿ ಹಾಕಿ, ಆಮೇಲೆ ಈರುಳ್ಳಿ, ಆಮೇಲೆ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕರಿಬೇವು ಹಾಕಿದ್ದೀನಿ. ಶೀತ ಆಗಿರೋದ್ರಿಂದ ನಾನು ವಾಯ್ಸನ್ನ ಬೇರ್ ಮಾಡಿ ತುಂಬ ದಿನದಿಂದ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಸೊ ಅಪ್ಲೋಡ್ ಮಾಡ್ತಿದ್ದೀನಿ. ಅದ ಅದೇ ಪ್ಯಾನಲ್ಲಿ ಮತ್ತೆ ನಾನು ಶುಂಠಿ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ. ಜಾಸ್ತಿ ಕರಿಬೇವು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಸೇರಿಸ್ಕೊಳ್ಬೇಕು. ಒಂದು ಟೊಮೆಟೊ ಹಾಕಿದ್ದೀನಿ ನಾನು, ಹುಳಿ ಜಾಸ್ತಿ ಆಗಬಾರ್ದು ಅಂತ. ಸೊ ಮಸಾಲೆ ಎಲ್ಲ ಹಾಕ್ತೀವಲ್ಲ, ಅದರಲ್ಲೂ ಆಮ್ಚೂರ್ ಪೌಡರ್ ಎಲ್ಲ ಇರುತ್ತೆ. ಸೊ ಹುಳಿ ಕಡಿಮೆ ಆಗಂತ ಟೊಮೆಟೊ ಒಂದು ಹಾಕಿದ್ದೀನಿ. ಅದಾದಮೇಲೆ ಕೊತ್ತಂಬರಿ ಹಾಕಿಬಿಟ್ಟು ಕ್ಯಾಶೂಸ್ನ ಹಾಕಿದ್ದೀನಿ, ಗೋಡಂಬಿ, ಜಾಸ್ತಿ ಗೋಡಂಬಿ ಹಾಕಿಬಿಟ್ಟು ಅದನ್ನು ಅದರಲ್ಲೇ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫ್ರೈ ಆಗಿ ತಣ್ಣಗಾಗಕ್ಕೆ ಬಿಡಬೇಕು. ಬಿಟ್ಟ ತಕ್ಷಣ ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಮಿಶ್ರಣ ಸೇರಿಸ್ಬಿಟ್ಟು ಗ್ರೈಂಡ್ ಮಾಡಿ, ಸಣ್ಣ ಪೇಸ್ಟ್ ಆಗೋ ಥರ ಪೇಸ್ಟ್ ಮಾಡಿಬಿಟ್ಟು ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿ, ಜೀರಿಗೆ, ಸಾಸಿವೆನ ಚಟ್ಪಟ್ ಅಂತ ಸಿಡಿಸಿ, ಇಂಗು ಹಾಕಿ, ಕೆಂಪು ಖಾರ ಹಾಕಿದ್ದೀವಿ. ಕೆಂಪು ಖಾರ ಹಾಕಿಬಿಟ್ಟು ಈ ಅರ್ಶಿಣ ಪುಡಿ ಹಾಕಿ, ಪೇಸ್ಟ್ ಏನು ಮಾಡಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸಪ್ರೇಟ್ ಎಣ್ಣೆ ಬಿಡೋ ಥರ ಅದು ಫ್ರೈ ಆಗಲಿ. ಈ ಥರ ಎಣ್ಣೆ ಬಿಟ್ಕೊಳ್ಳುತ್ತೆ. ಬಿಟ್ಕೊಂಡ ತಕ್ಷಣ ಇದಕ್ಕೆ ಗರಂ ಮಸಾಲ, ಧನಿಯಾ ಪುಡಿ, ಜೀರಾ ಪುಡಿ ಮತ್ತು ಕರಿಮೆಣಸಿನ ಪುಡಿ ಹಾಕಿದ್ದೀವಿ. ಹಾಕ್ಬಿಟ್ಟು ಸರಿಯಾಗಿ ಫ್ರೈ ಮಾಡ್ಕೊಳ್ಬೇಕು, ಹಸಿ ವಾಸನೆ ಹೋಗೋ ಥರ. ಅದಾದ ತಕ್ಷಣ ನೀರು ಎಷ್ಟು ಬೇಕೋ ಅದನ್ನು ನೀರನ್ನ ಸೇರಿಸಿ ಒಂದು ಕುದಿ ಕುದಿಯೋಕ್ಕೆ ಬಿಡಬೇಕು. ಇದು ಒಂದು ಕುದಿ ಕುದ್ದಿದ ತಕ್ಷಣ ಪನ್ನೀರ್ ಕ್ಯೂಬ್ಸ್ನ ಕಟ್ ಮಾಡ್ಕೋಬೇಕು. ಫಸ್ಟ್ ಉಪ್ಪನ್ನ ಉಪ್ಪನ್ನ ಹಾಕಿದ್ದೆ ನಾನು, ಉಪ್ಪು ಹಾಕಿದೆ. ಆಮೇಲೆ ಪನ್ನೀರ್ ಕ್ಯೂಬ್ಸ್ನ ಕಟ್ ಮಾಡಿಬಿಟ್ಟು, ನಾನು ನಾರ್ಮಲ್ ಕ್ಯೂಬ್ಸ್ಗಳನ್ನ ಸ್ಟಾರ್ಟಿಂಗ್ ಫ್ರೈ ಮಾಡಿಲ್ಲ, ಡೈರೆಕ್ಟ್ ಪನ್ನೀರನ್ನ ಹಾಕ್ಬಿಟ್ಟು ಫ್ರೈ ಮಾಡಿ ಆಮೇಲೆ ಕ್ಯೂಬ್ಸ್ನ ಕಟ್ ಮಾಡಿದ್ವಿ. ಗೈಸ್, ಅದನ್ನು ನೋಡ್ಕೊಂಡು ಮಾಡಿ, ಯಾಕಂದರೆ ಫುಲ್ ಪನ್ನೀರ್ ಹಾಕೋವಾಗ ಅದರಲ್ಲಿ ನೀರಿನ ಅಂಶ ಇರುತ್ತೆ, ಅದು ಮೈಗೆಲ್ಲ ಸಿಡಿಯುತ್ತೆ. Because ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಅದಾದ ತಕ್ಷಣ ಜೇನುತುಪ್ಪ ಹಾಕಿದ್ದೀವಿ ಟೇಸ್ಟ್ಗೋಸ್ಕರ. ಇದೆಲ್ಲ ಆದಮೇಲೆ ಪನ್ನೀರ್ ಗ್ರೇವಿ ರೆಡಿ ಆಗುತ್ತೆ, ತಿನ್ಕೊಳ್ಳಿ. Thanks for watching, keep supporting. Comment ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.